ನಾಳೆ ನಡ್ತಕ್ಕಂಥ ಸೆಪ್ಟೆಂಬರ್ 1ನೇ ತಾರೀಕು ಬಸವನ ಬಾಗೇವಾಡಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು ಬಹಳ ದೊಡ್ಡದಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಆಗಿದೆ.
ಬಿಲ್ಡಿಂಗ್ ಫೋಟೋ ಎಲ್ಲ ಹೊಸದು ದೊಡ್ಡ ದೊಡ್ಡ ಪ್ರಿಂಟ್, ಕಲರ್ ಪ್ರಿಂಟ್ ತೆಗೆಸ್ಕೊ.
ವಿಶ್ವಗುರು ಬಸವಣ್ಣವರನ್ನು ಕರ್ನಾಟಕ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಂತೇಳಿ ಘೋಷಣೆ ಮಾಡಿ ಒಂದು ವರ್ಷ ಕಳೆದಿದೆ. ಅದರ ನಿಮಿತ್ತವಾಗಿ ಈ ಒಂದು ಎಲ್ಲ ನಮ್ಮ ನಾಡಿನ ಎಲ್ಲ ಮಠಾಧೀಶರು ಸೇರಿಕೊಂಡು ಒಂದು ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನು ತಯಾರಿ ಮಾಡಿ ಅದನ್ನು ಎಲ್ಲ ನಡೆಯಲ್ಲೂ ಕೂಡ ಹೋಗಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಈ ಒಂದು ಅಭಿಯಾನ ಪ್ರಾರಂಭಿಸಿದ್ದಾರೆ. ಈ ಅಭಿಯಾನ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಂಚರಿಸ್ತದ. ಈ ಸಂಚರಿಸುವಂಥ ಕಾರ್ಯಕ್ರಮ ಅಲ್ಲಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಎಲ್ಲ ಅಲ್ಲಿರ್ತಕ್ಕಂಥ ಸ್ಥಳೀಯ ಮಠಾಧೀಶರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಜೊತೆಗೆ ಅಲ್ಲಿರ್ತಕ್ಕಂಥ ವ್ಯವಸ್ಥಿತವಾಗಿ ನಮ್ಮ ಜಾಗತಿಕ ಆಗಿರ್ಬೋದು ಅಥವಾ ವೀರಶೈವ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಶರಣ ಸಾಹಿತ್ಯ ಪರಿಷತ್ ಇವೆಲ್ಲವೂ ಕೂಡ ಸೇರಿಕೊಂಡು ಸಂಘಟನೆ ಮಾಡಿ ಆ ಕಾರ್ಯಕ್ರಮನ ಆಯೋಜನೆ ಮಾಡ್ತಿದ್ದೇವೆ. ಹಾಗಾಗಿ ಬರ್ತಕ್ಕಂಥ ಸೆಪ್ಟೆಂಬರ್ 1ನೇ ತಾರೀಕು ಬಸವನ ಬಾಗೇವಾಡಿಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಯಾಕೆ ಬಸವನ ಬಾಗೇವಾಡಿ ಅಂದರೆ ಪ್ರತಿ ಎಲ್ಲ ಕಡೆಯೂ ಕೂಡ ಜಿಲ್ಲೆವಾರು ಇರೋದ್ರಿಂದ ವಿಜಯಪುರ ಜಿಲ್ಲೆಯಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿ ಆಗಿರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಆಗಬೇಕನ್ನುವಂಥದ್ದು ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟದಿಂದ ಇದನ್ನು ನಿರ್ಣಯ ತೆಗೆದುಕೊಂಡು ಇದು ನಾಳೆ ಸೆಪ್ಟೆಂಬರ್ 1ನೇ ತಾರೀಕು ಬಸವನ ಬಾಗೇವಾಡಿಯಿಂದ ಉದ್ಘಾಟನೆಗೊಂಡು ನಾಡಿನ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸಂಚರಿಸಿ ಕೊನೆಗೆ ಬೆಂಗಳೂರಲ್ಲಿ ಮುಕ್ತಾಯಗೊಳ್ಳುವಂಥ ಕಾರ್ಯಕ್ರಮ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೂ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮ ಅಕ್ಟೋಬರ್ 5ಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಒಂದು ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಾಡಿನ ಎಲ್ಲ ಪರಮಪೂಜ್ಯರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಕಾರಣಕ್ಕಾಗಿಯೇ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಚಿಡಿ ಅದು ಹೇಳ್ರಿ, ಎಲ್ಲ ಸ್ವಾಮಿಗಳು ಬರ್ತಾರೆ.
ಕಾರ್ಯಕ್ರಮದಲ್ಲಿ ತಮ್ಮ ಕೊಟ್ಟ ಹಾಗೆ ನಾಡಿನ ಎಲ್ಲ ಪ್ರಮುಖ ಪೂಜ್ಯರು ಕೂಡ ಬರ್ತಾರೆ.
ನೀವು ಹೇಳ್ತಿಲ್ಲ, ನೀವು ಹೇಳ್ಬಿಡಿ, ನೀವು ಹೇಳ್ಬಿಡಿ.
ಇದರಲ್ಲಿ ನಮ್ಮ ಹುಬ್ಬಳ್ಳಿ 3000 ಮಠದವರು, ಶಿವಮೊಗ್ಗದ ಬೆಕ್ಕಿನಕಲ್ಲು ಮಠ ಸ್ವಾಮೀಜಿಯವರು ಮತ್ತು ಕೂಡಲಸಂಗಮದ ಸ್ವಾಮೀಜಿಯವರು, ಹಾಗೆ ಬಾಲ್ಕಿ ಸ್ವಾಮಿಗಳು, ಗದಗಿನ ತೋಂಟದಾರ್ಯ ಸ್ವಾಮಿಗಳು, ಸಾನಿಹಳ್ಳಿ ಪರಮ ಪೂಜ್ಯರು, ಈ ಎಲ್ಲ ಹಲವಾರು ಪರಮ ಪೂಜ್ಯರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಜೊತೆಗೆ ಒಂದು ಬಸವನ ಬಾಗೇವಾಡಿಯಲ್ಲೇ ನಡೀತಕ್ಕಂಥ ಸೆಪ್ಟೆಂಬರ್ 1ಕ್ಕೆ ಒಂದು 8,000 ರಿಂದ 10,000 ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ. ಅಂದರೆ ಬಸವ ಭಕ್ತರು, ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ನಮಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಅದರ ಬಗ್ಗೆ ಪ್ರಚಾರ ಹೆಚ್ಚಿಗೆ ಆಗಿರೋದ್ರಿಂದ ಜನಸಮೂಹ ಇದಕ್ಕೆ ಬರ್ತಾರೆ. ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವಣ್ಣನ ಸಾಹಿತ್ಯವಾಗಿರಲಿ ಅಥವಾ ಬಸವನ ಸಂಸ್ಕೃತಿಯಾಗಿರಲಿ, ಕಾಯಕ, ದಾಸೋಹ, ಸಮಾನತೆ ಇವೆಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನು ಮತ್ತೆ ಜನಮಾನಸಕ್ಕೆ ಮೂಡಿಸುವಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃತಿ ಅಂದರೆ ನಮ್ಮ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿದು ಘೋಷಣೆ ಆಗಿದ್ದು ನಮಗೆ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಮುಟ್ಟಬೇಕು, ಜನತೆಗೆ ಬಸವ ಸಂಸ್ಕೃತಿಯನ್ನು ಎತ್ತಿ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ಒಂದು ಯಾತ್ರೆ ನಡೀತಾ ಇದೆ. ಈ ಯಾತ್ರೆಯಲ್ಲಿ ಪ್ರತಿದಿನವೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ 1ರಿಂದ ಬೆಳಗ್ಗೆ ಸೆಪ್ಟೆಂಬರ್ 1ನೇ ತಾರೀಕು ಬೆಳಗ್ಗೆ ನಮ್ಮ ಬಸವನ ಬಾಗೇವಾಡಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಕುರಿತು ಒಂದು ಸಂವಾದ ಇರ್ತದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ.
ಸಂವಾದ.
ಆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ 4 ಗಂಟೆಗೆ ರಥಯಾತ್ರೆ ಇರ್ತದೆ. ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರಮ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ 1100ಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನು, ಜೊತೆಗೆ 770 ಅಮರಗಣಗಳ ನಿಮಿತ್ತವಾಗಿ 770 ಧ್ವಜವನ್ನು ಹಿಡಿಯುವುದರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಸಾಯಂಕಾಲ 6 ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದರೆ CBSE ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಸರಿಯಾಗಿ 6 ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ. 6 ಗಂಟೆಯಿಂದ 6:30ವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ, ಅಂದರೆ ವಚನ ಸಂಗೀತ. ಅದಾದ ಬಳಿಕ ಒಂದು 3 ಜನ ಸ್ವಾಮೀಜಿಯವರು, ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದೆ. ಅದಾದ ಬಳಿಕ ಒಂದಿಷ್ಟು ವಚನ ಸಂಗೀತ. ಅದಾದ ನಂತರ ಮತ್ತೆ ಒಂದು ಜಂಗಮರೇಗ ಅನ್ನುವಂತಹ ಒಂದು ನಾಟಕ, ಸಾನಿಹಳ್ಳಿ ಪರಮಪೂಜ್ಯ ರಚನೆ ಮಾಡಿದಂತಹ ಜಂಗಮರೇಗ ಅಂತ ನಾಟಕ. ಆ ನಾಟಕವನ್ನು 1.5 ತಾಸಿನ ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ 10 ಗಂಟೆಯಿಂದ ಸಾಯಂಕಾಲ ರಾತ್ರಿ 10ವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅನ್ನೋದು ತಮ್ಮ ಕಳಕಳಿ.
ಈಗ 5ನೇ ಅಕ್ಟೋಬರ್ 5ಕ್ಕೆ ಇದು ಮುಕ್ತಾಯಗೊಳ್ತದಲ್ಲ ಬೆಂಗಳೂರಲ್ಲಿ.
ಹೌದು ಹೌದು.
ಇದು ಒಂದು ಉದ್ದೇಶ ನಾವು ತಾವು ಹೇಳಿದ್ರೆ ಒಂದು ಬಸವ ತತ್ವಗಳನ್ನು.
ಗುರುಗಳು ಆಲ್ರೆಡಿ ಇದರ ಪಕ್ಷಿನೋಟವನ್ನು ತಮಗೆಲ್ಲ ಇಟ್ಟಿದ್ದಾರೆ. ಈ ಕರಪತ್ರದಲ್ಲಿಯೂ ಕೂಡ ವಿವರವಾದ ಮಾಹಿತಿಯೂ ಇದೆ. ಇದು ಶಿವಾನಂದ ಪಾಟೀಲ್ರನ್ನ ಹುಡುಕಿಕೊಂಡು ಬಸವಣ್ಣ ಬಂದಿದ್ದಾನೆ. ಯಾಕಂತಂದ್ರೆ ಅವ್ರ ಜವಾಬ್ದಾರಿಯಲ್ಲಿ ಪ್ರಸಾದ ಮತ್ತು ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವರು ನಮ್ಮ ಹಿಂದೆ ನಿಂತಿರೋದರಿಂದ, ಈ ಸಂಸ್ಕೃತಿ ಅಭಿಯಾನದಿಂದ ನಿಂತಿರೋದರಿಂದ ನಮಗೆ ಭೀಮ ಬಲ ಮತ್ತು ಆನೆ ಬಲ. ಅದಕ್ಕಾಗಿ ಇದರೊಂದಿಗೆ ವೀರಶೈವ ಮಹಾಸಭಾ ಮತ್ತು ನಮ್ಮ ಶರಣ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಎಲ್ಲ ಬಸವ ಪರ ಸಂಘಟನೆಗಳು, ಬಸವದಳ ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಕೈಗೂಡಿಸಿದ್ದಾರೆ. ತಮ್ಮದು ಒಂದು ಹೆಚ್ಚಿನ ಕೆಲಸ ಏನಂತಂದ್ರೆ ಪ್ರಚಾರ ಇಲ್ಲಿವರೆಗೆ ಅಷ್ಟೊಂದು ಆಗಿಲ್ಲ. ತಾವು ಸುದ್ದಿ ಮಾಧ್ಯಮಗಳಲ್ಲಿ ಮತ್ತು ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ತಾವು ಚೆನ್ನಾಗಿ ಬಿತ್ತರಿಸಿ ಎಲ್ಲ ಜನರು, ಎಲ್ಲ ಭಾಗದ ಜನರು ಈ ಕಡೆ ಬಸವನ ಬಾಗೇವಾಡಿಗೆ ಬಂದು ಆ ಬಸವಣ್ಣನ ಕೃಪೆಗೆ ಪಾತ್ರರಾಗಲಿಕ್ಕೆ ತಾವು ಕೂಡ ಭಾಗಿಯಾಗಬೇಕು, ಹೆಚ್ಚಿನ ಸುದ್ದಿಯನ್ನು ಇದು ಮಾಡಬೇಕು ಅಂಥೇಳಿ ಪತ್ರಿಕಾ ಮಿತ್ರರಲ್ಲಿ ನಾನು ಅನಂತ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಈಗ ಇನ್ನೊಂದು ಏನಪ್ಪ ಅಂತಂತಂದರೆ, ಬರುವವರಿಗೆ ಒಂದು ಸೂಚನೆಯನ್ನು ತಾವು ಕೂಡ ಇದರಲ್ಲಿ ನೇರು ಶರ್ಟು, ಗಾಂಧಿ ಟೊಪ್ಪಿಗೆ, ಲುಂಗಿ ಅಥವಾ ಧೋತಿ, ಬಿಳಿ ಪ್ಯಾಂಟು, ಹೀಗಾದರೆ ಬಹಳಷ್ಟು ಚೆನ್ನಾಗಿ ಯೂನಿಫಾರ್ಮ್ ಆಗಿರುತ್ತೆ ಅಲ್ಲಿ ಅಭಿಯಾನಕ್ಕೆ ಬರುವಂಥವರೆಲ್ಲರೂ. ಇಲ್ಲಿ ನಮ್ಮಲ್ಲಿಂದ ಇಲ್ಲಿಂದ ಹೋಗಲಿಕ್ಕೆ ನಾವು ಒಂದಿಷ್ಟು ಬಸ್ಗಳನ್ನು, ನಮ್ಮ ಒಂದು 4 ಬಸ್ಗಳನ್ನು, ಎಕ್ಸಲೆಂಟ್ ಕೆಲವರವರು ಒಂದು 4 ಬಸ್ಗಳನ್ನು ಬಿಡ್ತಾ ಇದ್ದೀವಿ ಇಲ್ಲಿ ಬಿಜಾಪುರದವರು. ಮತ್ತು ಆಮೇಲೆ ಎಲ್ಲ ಉಳಿದ ಎಲ್ಲ ಕಡೆಯಿಂದ ಬರುವವರು ತಮ್ಮ ವಾಹನ ವ್ಯವಸ್ಥೆಯನ್ನು ತಾವೇ ಮಾಡ್ಕೊಂಡು ಬರಬೇಕು ಅಂತ ಹೇಳ್ಕೇರಿ ನಾವು ಆಲ್ರೆಡಿ ಈ ಮೊದಲು ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ನಲ್ಲಿ ಎಲ್ಲ ಹೇಳಿದ್ದೀವಿ. ಮತ್ತು ಆಮೇಲೆ ಅದರಂತೆ ಎಲ್ಲ ತಾಲೂಕುಗಳಿಂದ ನಮ್ಮ ಯಾವುದೇ ಈ ಬಸವಪರ ಸಂಘಟನೆಗಳಿಂದ ಎಲ್ಲ ತಾಲೂಕುಗಳಿಂದ ಹೆಚ್ಚು ಕಡಿಮೆ 100-200 ಜನ ಬರುವಂಥ ನಿರೀಕ್ಷೆ ಇದೆ. ನಮ್ಮ ಬಸವ ಯಾವುದು ಶರಣ ಸಾಹಿತ್ಯ ಪರಿಷತ್ತು ಮತ್ತು ವೀರಶೈವ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲರದು ಸೇರಿ 100ರಿಂದ 200 ಜನ ಪ್ರತಿಯೊಂದು ತಾಲೂಕಿನಿಂದ ಅಲ್ಲಿಂದ ಬರ್ತಾರೆ. ಇಲ್ಲಿ ಬಿಜಾಪುರ್ಲಿಂದ ಒಂದು 500 ಜನ ಅಂತ ನಾವು ಇಟ್ಟಿದ್ದೀವಿ. ಮತ್ತು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ ಹೆಚ್ಚಿನ ಪ್ರಚಾರವನ್ನು ತಾವೆಲ್ಲರೂ ಮಾಡ್ತೀರಿ ಅಂಥೇಳಿ ಮಾಡಿ ಆ ಸಾಂಸ್ಕೃತಿಕ ಅಭಿಯಾನವನ್ನು ಸಕ್ಸಸ್ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಒಟ್ಟು ಬಸವಾಭಿಮಾನಿಗಳ್ರಿ,
ಫ್ರಂಟಲ್ಲಿ ಹಾಕಿದ್ದೀವಿ
ಎಲ್ಲ ಬಸವಾಭಿಮಾನಿಗಳು
ಇಲ್ಲಿ ಎಲ್ಲ ಮಠಾಧೀಶರು ಅದಾರ್ರಿ.
ನೋಡಿ.
ಈಗ ವಚನ ದರ್ಶನ ಅಂತೇಳಿ ಬಸವಣ್ಣವರು ಅವರ ವೈದಿಕ ಪರಂಪರೆಯನ್ನು ಧಿಕ್ಕರಿಸಿದವರು ಬಸವಣ್ಣವರು.
ಸಂಸ್ಕೃತಿ ಅಭಿಯಾನ ಇರೋದ್ರಿಂದ ಬಸವಣ್ಣನ ವಚನ ಸಾಹಿತ್ಯ ಮತ್ತು ಅವರು ಕೊಟ್ಟು ಹೋದಂತಹ ತತ್ವ ಸಿದ್ಧಾಂತಗಳನ್ನು ಮಕ್ಕಳ ಜೊತೆಗೆ ಮತ್ತು ಎಲ್ಲ ಸಾರ್ವಜನಿಕರ ಜೊತೆಗೆ ಒಂದು ಸ್ವಲ್ಪ ಹಂಚಿಕೊಳ್ಳೋದ್ರ ಜೊತೆಗೆ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಅವತ್ತು
ಈ ಕರ್ನಾಟಕ ಸರ್ಕಾರ ಏನು ನಮಗೆ ಅತ್ಯಂತ ದೊಡ್ಡದಾದಂತಹ ಒಂದು ಕಾರ್ಯವನ್ನು ಕೊಟ್ಟಂಥದ್ದು, ಏನು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಿದೆಯಲ್ಲ, ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರೋದ್ರಿಂದ ಆಗಿರೋ ಅನುಕೂಲತೆಗಳೇನು ಸರ್?
ಅಲ್ಲಿ
ಮತ್ತೆ ಮತ್ತೆ ಮತ್ತೆ
ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಅಷ್ಟೇ ಕೂತಿದೆ ಸರ್ಕಾರ, ಅದು ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ ಅಂತ ತಿಳ್ಕೊಂಡೇ ಈ ಪ್ರತಿಭಟನೆಯಾಗಿ ಈ ಒಂದು ಅಭಿಯಾನ ಪ್ರಾರಂಭ ಮಾಡಿದೆ.
ಪ್ರತಿಭಟನೆ ಅಭಿಯಾನವಾಗಿ
ಇದು ಪ್ರತಿಭಟನಾರ್ಥ ಅಭಿಯಾನ ಅಂತ ಹೇಳಕ್ ಹೊಂಟ್ರಿ.
ಇಲ್ಲಿ
ಪ್ರತಿಭಟನಾರ್ಥ ಅಭಿಯಾನ ಅಲ್ಲ, ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಯಾವ ಆಧಾರದ ಮೇಲೆ ಘೋಷಣೆ ಮಾಡಿದ್ದಾರ, ಏನದಾವ ಬಸವಣ್ಣನವರ ತತ್ವಗಳೇನದಾವ, ಉದ್ದೇಶಗಳೇನದಾವ, ಬಸವಾದಿ ಶರಣರು ಯಾವ ರೀತಿ ಜಾತ್ಯತೀತ ಮನೋಭಾವವನ್ನು ಹೊಂದಿದ್ರು, ಅಭಿವೃದ್ಧಿ ಪರ ವಿಚಾರಗಳನ್ನು ಹೊಂದಿದ್ರು ಅನ್ನೋದನ್ನ ಪ್ರಚಾರ ಮಾಡೋ ಸಲುವಾಗಿಯೇ ಇದು ಅಭಿಯಾನ ಇದೆ.
ಅಲ್ಲ, ನೀವಂದ್ರಿ ಈಗ ತಾವಂದ್ರಿ ಯಾವುದೇ ಕಾಮಗಾರಿ ಆಗಿಲ್ಲ ಅಂತ ಹೇಳಿ, ಅದು ಕೂಡ ಸತ್ಯವಾದದ್ದೇ. ಯಾಕಂದ್ರೆ ಬಸವ ಜನ್ಮಸ್ಥಳದೊಳಗಾಗ್ಲಿ ಐಕ್ಯ ಮಂಟಪದಲ್ಲಿ ಆಗಿರೋ ಕಾಮಗಾರಿಗಳೇ ಪರಿಪೂರ್ಣತೆ ಸಾಧಿಸ್ತಾ ಇಲ್ಲ.
ಇಲ್ಲ, ಸರಿ,
ನೀವಿಲ್ಲಿ ಬರೀತೀರಿ ಅಧಿಕಾರಿಗಳ ಬೇಜವಾಬ್ದಾರಿ, ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಮಿತಿ ಮೀರಿದೆ ಅಂತ ಹೇಳಿ, ಯಾವ ರೀತಿ ಅನ್ನೋದೇ ಗೊತ್ತಾಗ್ಲಿಲ್ಲ.
ಎಲ್ಲಿ ಬರುತ್ತೆ?
ಎಲ್ಲಿ
ನೀವೇ ಬರ್ದಿರೋದು ಹೆಡ್ಲೈನ್ನಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಮಿತಿ ಮೀರಿದೆ ಅಂತ.
ಬರ್ದಿದ
ಅಭಿನಂದನೆ ಸಲ್ಲಿಸಲಿಕ್ಕೆ ವೀರಶೈವ ಲಿಂಗಾಯತ ಎಲ್ಲ ಬಸವಪರ ಸಂಘಟನೆಗಳು ಈ ಅಭಿಯಾನ ಮಾಡ್ತಾ ಇರೋದು ಫಸ್ಟ್ ಸರ್ಕಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಅದ್ರ ಜೊತೆಗೆ ಇನ್ನು ಏನು ಬಸವಣ್ಣವರ ವಿಚಾರಗಳನ್ನ ಇನ್ನು ಅದರ ಸಲುವಾಗಿ ಏನಾದ್ರು ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಕ್ಕಂಥ ಕಾರ್ಯಕ್ರಮ ಹೊರತಾಗಿ ಯಾವುದೇ ಪ್ರತಿಭಟನೆ ಅಲ್ಲ ಇದು. ಇದು ಒಂದು ಬಸವ ಸಂಸ್ಕೃತಿಯನ್ನು ಹೆಚ್ಚು ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮತ್ತು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವಂತ ಕೆಲಸ.
ಒಂದು ವರ್ಷ ಆಯ್ತು ಸರ್ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಿ, ಪ್ರಗತಿ ಏನು ಅಂತ
ಎಲ್ಲಿ ಅಂತ?
ಈಗ ಬಸವನ ಬಾಗೇವಾಡಿ ನಮ್ಮ ಸನ್ಮಾನ್ಯ ಸಚಿವರ ನೇತೃತ್ವದಲ್ಲಿ ಇವತ್ತು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ ಸಪರೇಟ್ ಒಂದು ಅಭಿವೃದ್ಧಿ ಪ್ರಾಧಿಕಾರ ಆಗಿದೆ.
ಹಾಂ, ಆಗಿದೆ ಆಗಿದೆ.
ಅದಕ್ಕೆ ನಾವೆಲ್ಲ ಒಂದು ಮೆಚ್ಚುಗೆ
ಒಂದು ವಿಶ್ವವಿದ್ಯಾನಿಲಯದಲ್ಲಿ ಬಸವಪೀಠವನ್ನು ಸ್ಥಾಪನೆ ಮಾಡಬೇಕಂತ ಈಗಾಗಲೇ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಎಲ್ಲ ವಿಶ್ವವಿದ್ಯಾಲಯ.
ಎಲ್ಲ ವಿಶ್ವವಿದ್ಯಾಲಯಗಳೇ ಇಂಪ್ಲಿಮೆಂಟ್ ಮಾಡಿದ್ದಾರೆ ಆಲ್ರೆಡಿ.
ಸುಮಾರು 27,000.
ಆಮೇಲೆ ನಾವು ಮೊನ್ನೆ ಒಂದು 23ನೇ ತಾರೀಕು, ಕಳೆದ ತಿಂಗಳ 23ನೇ ತಾರೀಕು ಒಂದು ಪ್ರತಿಭಟನೆ ಮಾಡಿ ಬಸವ ಅಧ್ಯಯನ ಪೀಠ ನಮ್ಮ ಕರ್ನಾಟಕ ಈ ಮಹಿಳಾ ವಿಶ್ವವಿದ್ಯಾಲಯದ ಆಗಬೇಕು, ಅದ್ರ ಜೊತೆಗೆ ಅಕ್ಕ ಮಹಾದೇವಿಯನ್ನು ನಗ್ನನಾಗಿ ಮಾಡೋಣ, ಅದು ವೇಷಭರಿತವನ್ನಾಗಿ ಮಾಡಬೇಕು ಅನ್ನೋದ್ರ ಜೊತೆಗೆ ಬೇರೆ ಬೇರೆ ಉದ್ದೇಶಗಳಿಗಾಗಿ ಮೊನ್ನೆ ಪ್ರತಿಭಟನೆ ಮಾಡಿ ಅವ್ರಿಗೆ ಮನವಿ ಕೂಡ ಸಲ್ಲಿಸಿದೆ ಸರ್ಕಾರ.
ಸರ್, ಈಗ ಬಸವ ಸಂಸ್ಕೃತಿ ಅನ್ನೋದು ಬರೀ ಬಸವಣ್ಣ ಅಥವಾ ಲಿಂಗಾಯತ ಅನ್ನೋದು ಒಂದೇ ಸಮುದಾಯ ಅಥವಾ ಒಂದೇ ಜಾತಿ ಇಲ್ಲ.
ಇಲ್ಲ ಇಲ್ಲ
ಇಲ್ಲ.
ಇಲ್ಲಿ ಎಲ್ಲ ಕೆಳವರ್ಗದ ಎಲ್ಲ ಕಾಯಕ ಸಮಾಜಗಳನ್ನ
ಇಲ್ಲ, ಹೌದು. ಅಭಿವೃದ್ಧಿ ಪ್ರಾಧಿಕಾರ ಆದ ನಂತರ ನಮ್ಮ ಸನ್ಮಾನ್ಯ ಸಚಿವರ ಶಿವಾನಂದ ಪಾಟೀಲರು ಮೊನ್ನೆ ತಾನೇ ಹಡಪದ ಅಪ್ಪಣ್ಣನ ಜನ್ಮಸ್ಥಳ ಮಸೀಬ್ನಾಳಕ್ಕೆ 50 ಲಕ್ಷ ರೂಪಾಯಿ ಮಂಜೂರು ಮಾಡುವಂತ ವಿಚಾರವನ್ನ ತಿಳಿಸಿದ್ದಾರೆ ನಮಗೆ.
ಯಾರು ಸರ್?
ಮತ್ತು ಇತ್ತೀಚೆಗೆ ಅಭಿವೃದ್ಧಿ ಅಂದ್ರೆ ನಮ್ಮ ಬಸವನ ಬಾಗೇವಾಡಿ ಪ್ರತ್ಯೇಕವಾಗಿರೋದ್ರಿಂದ ಇನ್ನು ಮೇಲೆ ಕಾರ್ಯಕ್ರಮ ಪ್ರಾರಂಭ ಆಗ್ತವೆ ಹಂತ ಹಂತವಾಗಿ.
ಅಲ್ಲ, ನಿರಂತರವಾಗಿ ಬಸವಪರ.
ಸಮುದಾಯಗಳನ್ನು ಒಳಗೊಂಡಂತಹದ್ದು ಲಿಂಗಾಯತ ಧರ್ಮ. ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ ಇವರೆಲ್ಲರೂ ಲಿಂಗಾಯತರು. ಎಲ್ಲ ಸಮುದಾಯಗಳ ಕೂಡಿ ಇದು ಲಿಂಗಾಯತ ಧರ್ಮ. ಲಿಂಗಾಯತ ಧರ್ಮ ಬಸವಣ್ಣ ಸ್ಥಾಪಿಸಿರೋದು, ಅವ್ರಿಗೆ ಇಷ್ಟ ಲಿಂಗವನ್ನು ಕೊಟ್ಟಿರೋದು. ಲಿಂಗಾಯತ ಧರ್ಮ ಅಂದ್ರೆ ಬರೀ ಲಿಂಗಾಯತರು ಲಿಂಗ ಕಟ್ಟಿದವರು ಅಂತ ಅಷ್ಟೇ ಅಲ್ಲ, ಎಲ್ಲ ಸಮುದಾಯದವರು, ಯಾವ ಎಲ್ಲ ಕಾಯಕ ವರ್ಗದವರು, ಎಲ್ಲ ಸಮುದಾಯದವರು ಕೂಡ ಲಿಂಗಾಯತರು.
ಸರ್, ಈಗ ಜಾತ್ಯತೀತ ತತ್ವ
ಸರ್
ಸೂಚನೆ ಅಂದರೆ ಈಗ ಲಿಂಗಾಯತ ಅಂತ ಫಸ್ಟು ಲಿಂಗಾಯತ ಅನ್ನೋದಕ್ಕೆ ಇದಕ್ಕೆ ಸ್ವತಂತ್ರ ಧರ್ಮ ಒಂದು ಇದು ಸ್ಥಾನ ತಗಲಿಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದು ಸಿಗಬೇಕು. ಯಾಕೆ ಬೇರೆ ಬೇರೆ ಧರ್ಮ ಅಲ್ಲ, ಒಳಪಂಗಡಗಳನ್ನು ನೀವು ಜಾತಿಗಳನ್ನು ಲಿಂಗಾಯತ ಅನ್ನೋದು ಧರ್ಮದ ಕಾಲಂದಲ್ಲಿ ಮತ್ತು ಉಪಜಾತಿಗಳ ಕಾಲಂದಲ್ಲಿ ನಿಮ್ದು ಯಾವುದಿದೆ ಅದು ಬರೀರಿ.
ಅಲ್ಲ, ಅದಕ್ಕೆ ಎಲ್ಲ ಒಳಪಂಗಡಗಳದ್ದು ಅಧ್ಯಕ್ಷರು. ಆದ್ರೆ ಮೊನ್ನೆ ದಾವಣಗೆರೆಯಲ್ಲಿ ನಡೆದ ನಿಮ್ಮ ಪಂಚಪೀಠದ ಇದರಲ್ಲಿ
ಅದು ಸಂಬಂಧ ಇಲ್ಲ.
ಅಲ್ಲ, ಅದಕ್ಕೆ ಇದಕ್ಕೆ ಲಿಂಕ್ ಮಾಡಬೇಡ.
ಅಲ್ಲ, ಅಲ್ಲಿ ಅವರು ಆ ಸಂದೇಶ ಕೊಟ್ಟಿದ್ದಾರೆ, ಇಲ್ಲಿ ನೀವು ಈ
ಬೇಡ, ದಯವಿಟ್ಟು ಬೇಡ.
ಸರ್
ಇಲ್ಲ,
ಸಂದೇಶ ಕೊಟ್ಟಿದ್ದೀರಿ, ಯಾವ್ದು
ಕೇಳಿ,
ಒಟ್ಟು ಲಿಂಗಾಯತ.
ಬರೀಬೇಕು?
ಅದು ಈಗ ಇಲ್ಲಿ ಮಾತಾಡುವಂತ ಸಂದರ್ಭ ಅಲ್ಲ.
ಹಾಂ,
ಬೇಡ ಸರ್, ಅದು
ಯಾಕಂದ್ರೆ ಲಿಂಗಾಯತ ವೀರಶೈವ
ವೀರಶೈವ ಎಲ್ಲ ಏನು ಶಾಸಕರು ಹಾಗೂ ಮಂತ್ರಿಗಳು ಸನ್ಮಾನ್ಯ Shivanand Patil ಸಾಹೇಬರು ಅದರಲ್ಲಿ ಭಾಗವಹಿಸಿದ್ದಾರೆ. ಖಂಡ್ರೆ ಅವರು ಕರೆದಂಥ ಒಂದು ಸಭೆಯಲ್ಲಿ ಭಾಗವಹಿಸಿಕೊಂಡು ವೀರಶೈವ ಅಥವಾ ಲಿಂಗಾಯತ್ ಯಾವುದನ್ನು ನಮೂದಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಈಗ ಅದು ಇನ್ನೂ ಕೊನೆ ಹಂತಕ್ಕೆ ಬಂದಿದ್ದು ಒಂದು ನಿರ್ಣಯವನ್ನು, ಸಾಮೂಹಿಕವಾದಂಥ ಒಂದು ನಿರ್ಣಯವನ್ನು ಕರ್ತಾರೆ. ಧರ್ಮದ ಕಾಲಂನಲ್ಲಿ ಆ ವಿಚಾರವನ್ನು ಬರೆಸಿ ಉಳಿದದ್ದು ಒಳಪಂಗಡಗಳನ್ನು ತಮ್ಮದು ಬರೆಸ್ಬೋದು. ಮತ್ತು ತಮ್ಮ ಈ ಏನು ವರ್ಗಗಳದಾವ, ಪ್ರವರ್ಗ 1, 2 ಅನ್ನೋದಕ್ಕೂ ಈ ಜಾತಿ ಗಣತಿಗೂ ಏನೂ ಸಂಬಂಧ ಇಲ್ಲ. ದಯವಿಟ್ಟು ಕೆಲವು ಜನರು
ಅದಕ್ಕೆ ಇದಕ್ಕೆ ಏನು ಸಂಬಂಧ ಬರೋದು?
ಅಲ್ಲ, ನೀವೀಗ ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅನ್ನೋದು ಬಿಂಬಿಸೋದನ್ನ ನಾವು ಜನಸಾಮಾನ್ಯರ ಬಳಿಗೆ ತಗೊಂಡೋಗ್ಬೇಕು ಅಂತ
ತಪ್ಪು ಕಲ್ಪನೆ ಅದು.
ಲಿಂಗಾಯತರಂತ ನಾವು ಇದು ಮಾಡ್ತಾ ಇದ್ದೀವಿ. ಎಲ್ಲ ಇದೇನದ ಬಸವಣ್ಣವ್ರ ಪ್ರಕಾರ ಬಸವಣ್ಣ ಎಲ್ಲರನ್ನೂ ಲಿಂಗಾಯತರು. ಇದರಲ್ಲಿ ಉಪಜಾತಿ ಬಂದಾಗ ನಿಮ್ಮದು ಆ ಕಾಲಂದಲ್ಲಿ ಅದು ಇದೆ, ನಿಮಗೆ ಇದು ಬೇಕಾದಾಗ ಅದನ್ನೇನದ ಅಲ್ಲಿ ಉಪಜಾತಿ ಕಾಲಂದಲ್ಲಿ ನಿಮ್ಮ ಜಾತಿ ಇದು ಇಡಬೇಕು.
ಕಾಯಕ ವರ್ಗ ಬರಿ ಅಂತ ಹೇಳಿದ ಹೊರತಾಗಿ
ಸರ್, ಲಿಂಗಾಯತರು ವೀರಶೈವರು ಹೆಂಗೆ ಒಂದೇ ಅಂತೀರಿ ನೀವು?
ಅಲ್ಲ,
ಹೆಂಗೆ ತತ್ವ ನಿಮ್ಮ ಹೆಂಗೆ ನೀವು ಬಸವಣ್ಣವ್ರನ್ನ?
ಯಾರಿಗೆ? ಅಲ್ಲ, ಸೀಮಿತ ಅಲ್ಲ. ಈಗ ವೀರಶೈವ ಏನಂದ್ರೆ ನೀವು
ಯಾರು ಹೋಗ್ತಾರೆ ಎಲ್ಲರೂ ನಮ್ಮವರು, ಇವನಾರವ ಇವನಾರವ ಅನ್ನೋದಿಲ್ಲ.
ಹಾಂ
ಈ ಧರ್ಮದ ಬಗ್ಗೆ ಯಾವುದೋ ಚರ್ಚೆ ನಾವು ಮಾಡೋದು ಬೇಡ. ಈಗ ಬಸವ ಸಂಸ್ಕೃತಿ ಅಭಿಯಾನ ಅಷ್ಟೇ ಮಾಡೋದು ನಮ್ಮ ಉದ್ದೇಶ ಐತಿ.
ಹಾಂ ಹಾಂ ಹಾಂ
ಯಾವುದು ಗೊಂದಲಗಳಿಗೆ ನಾವು ವಿಚಾರ ಮಾಡಂಗಿಲ್ಲ.
ಇಲ್ಲ
ಅದ್ರ ಬಗ್ಗೆ ಇದು ಸ್ಪಷ್ಟನೆ ನಾವು ಕೊಡಕ್ಕಾಗಲ್ಲ.
ಸರ್, ಅಭಿಯಾನ ಮಾಡೋದು ಒಳ್ಳೇದ, ಅವ್ರ ತತ್ವ ಆಚರಣೆ ಬೇಕಲ್ಲ, ಅದು ಅವ್ರ ತತ್ವ ಆಚರಣೆ ಬೇಕಲ್ಲ.
ಇಲ್ಲ ಅಧ್ಯಕ್ಷರೇ,
ನೀವು ಒಂದ್ ಕಡೆ ಅಷ್ಟಿಲ್ಲ.
ವೀರಶೈವದ ಅರ್ಥ ಏನಂತಂದ್ರೆ ಶೈವ ಸಂಪ್ರದಾಯವನ್ನು ಮೆಟ್ಟಿ ಬಂದವರು ಅಂತ ಅದರ ಅರ್ಥ. ಅದರ ಅರ್ಥ ಅಂದ್ರೆ ವೈದಿಕ ಸಂಪ್ರದಾಯವನ್ನು ಬಿಡಬೇಕು ಅನ್ನೋದು ಅಷ್ಟೇ, ಮತ್ತೊಂದೇನಿಲ್ಲ.
ಮತ್ತು ಮೌಢ್ಯ ಮತ್ತು ಅದ್ರ ಮೌಢ್ಯ ಪಾದ ಪೂಜೆ ಅವೆಲ್ಲ ಅವ್ರ ತತ್ವ ಅದು.
ಅದರ ವೀರಶೈವದ ಅರ್ಥನೂ ಅದೇ, ಇದು ಲಿಂಗಾಯತದೂ ಇದೆ.
ನೋಡ್ರಿ, ಆ ಸ್ಪಷ್ಟತೆ ಬರ್ಲಿ ಅಂತಾನೆ ಈ ಸಂಸ್ಕೃತಿ ಅಭಿಯಾನ ಅಷ್ಟು ಒಂದು ಹಂತಕ್ಕೆ ಬರ್ತಾ ಇದ್ದೇವೆ. ಯಾಕಂದ್ರೆ ಬಸವಣ್ಣನ ಧರ್ಮಗುರು ಅಂತ ಒಪ್ತಾ ಇದ್ರಲ್ಲ
ಇಷ್ಟಲಿಂಗನೇ ದೇವರು ಎನ್ನ ಕಾಲಿಗೆ ಕಂಬ ಶಿರವೇ ಹೊನ್ನ ಕಳಸವ ಅಂತ ಹೇಳೋರು, ದೇಹವೇ ದೇಗುಲ ಅಂತ ಹೇಳೋರು.
ನೋಡಿ,
ಹೌದೌದು.
ನಿಮ್ಮಲ್ಲಿ ಏನದ ಅದು? ಮತ್ತೆ ನೀವು ಮತ್ತೆ ಅವ್ರ ಮೂರ್ತಿ ಮಾಡಿ ಮತ್ತೆ ಪೂಜೆನೆ ಮಾಡ್ತೀರಿ.
ಅದನ್ನ
ಅಲ್ಲ, ಬಸವಣ್ಣ
ನಡೀತಾ ಇದೆ ಏನಿಲ್ಲ ಬೆಳವಣಿಗೆಗಳ ಕುರಿತಾಗಿ ಒಂದು ಪತ್ರಿಕಾಗೋಷ್ಠಿ ಯಾಕೆ ಕರೆಯಲ್ಲ ಅವರು?
ಮುಂದೆ ನಿಮ್ಮ ಸಲಹೆಯನ್ನು ನಾವು ಇದು ಮಾಡೋಣ.
ಅಲ್ಲ, ಸಲಹೆ ಅಲ್ಲ, ನೀವು ಕರೀದು ನಮ್ಗೆ ಹೇಳ್ಬೇಕಲ್ಲ, ಇಂಥದ್ದೊಂದು ಆಗಿದೆ ಈಗ ಡೆಲ್ಲಿ, ಇದು ಕೇಂದ್ರ ಸರ್ಕಾರದ ಇದು ಆಗಿದೆ ಅಂತ ಅವ್ರು ಈಗ ಹೇಳ್ತಾ ಇದ್ದಾರೆ.
ಓಕೆ.
ಅದ್ರ ಬಗ್ಗೆ
ಅಲ್ಲ, ಇವು ಎಲ್ಲವುಗಳನ್ನು
ಪ್ರಾಧಿಕಾರ ಸರ್ ಸರ್ ಸರ್
ಅಲ್ಲ, ನೇರವಾಗಿ
ನಾವು
ಎಲ್ಲ ನಿಲ್ಲಿಸಿದ್ರಿ, ಯಾವ
ಪತ್ರಿಕೆಯಲ್ಲಿ ಕೊಟ್ರೆ
ಅದಕ್ಕೆ ವಿರೋಧ ಮಾಡ್ತೀವಿ.
ಒಬ್ರು ಖಂಡಿಸೋದಲ್ಲ.
ಒಂದ್ ಪಾಯಿಂಟ್, ಆ ಪತ್ರಿಕೆಯಲ್ಲಿ ಕೊಟ್ರೆ ಬಹಳಷ್ಟು ಜನ ಪತ್ರಿಕೆ ಹಾಕ್ಲಿಲ್ಲ. ಅದನ್ನ ನಾವು ಎಲ್ಲಾ ಪತ್ರಿಕೆ ಕಳ್ಸಿದೀವಿ, ಅದನ್ನ ನೇರವಾಗಿ ಖಂಡಿಸಿದ್ವಿ.
ಹಾಂ, ಹೌದು, ನೀವು ಮಾಡ್ಬೇಕದನ್ನು, ತಪ್ಪನ್ನೋದನ್ನು.
ನಾವು ಹೋರಾಟ ಮಾಡಿದೀವಿ ರೀ, DC office ಮುಂದೆ ಹೋರಾಟ ಮಾಡಿದ್ವಿ.
sir sir ದಯವಿಟ್ಟು ಈ ಕಾರ್ಯಕ್ರಮದ ಯಶಸ್ಸು ಕುರಿತು ನಾವು ಈ ಪ್ರೆಸ್ ಮೀಟ್ ಅನ್ನು ಕರೆದಿದ್ದೇವೆ.
ಪೂಜ್ಯರ ನೇತೃತ್ವ ಒಂದ್ ಪೇಪರ್ನವ್ರು ಒಂದ್ ಇಷ್ಟೇ ಸಣ್ಣ ಕಟ್ ಕೊಟ್ಬಿಟ್ರು, ಯಾರು ಕೊಡ್ಲಿಲ್ಲ.
ತಾವು ಬಸವ ಸಂಸ್ಕೃತಿಗಾಗಿ, ಬಸವಣ್ಣ ವಿಚಾರಗಳಿಗಾಗಿ ಮತ್ತು ಬರ್ತಕ್ಕಂಥ ಬಸವನ ಬಾಗೇವಾಡಿ ನಡೀತಕ್ಕಂಥ ಸೆಪ್ಟೆಂಬರ್ 1ನೇ ತಾರೀಕು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಗಬೇಕಾಗಿದೆ. ಆ ಕಾರಣಕ್ಕಾಗಿ ನಾಡಿನ ಜನತೆ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ನಾನು ಇಲ್ಲಿಗೆ ಮಾತು ಮುಗಿಸ್ತೇನೆ.
ಈಗ.